ಇಲ್ಲ ಅವನು ಹೈಸ್ಕೂಲಿಗೆ ಬಂದ 9th 10thಲ್ಲಿ ಅಂತ ಹೇಳಿದರೆ ವಾಪಸ್ ಮಾತಾಡ್ತಾರಪ್ಪ ಮಕ್ಕಳು. ಇನ್ನು ನಾವು ಅವ್ರಿಗೆ ಹೇಳಲಿಕ್ಕಿಲ್ಲ, ಅವ್ರವ್ರದ್ದು ಫೀಲ್ಡ್ ಅವ್ರವ್ರ ಆಲೋಚನೆ ಮಾಡಬೇಕಂತ. No, it's too early, ಅಷ್ಟು ಮೆಚುರಿಟಿ ಇರುವುದಿಲ್ಲ. ಸತ್ಯ ಹೇಳಲಿಕ್ಕೆ ಹೋದರೆ ನಾವು ನೀವೆಲ್ಲ 10th ಸ್ಟ್ಯಾಂಡರ್ಡಲ್ಲಿರುವಾಗ ಏನು ಮೆಚುರಿಟಿ ಇತ್ತು, ಆ ಮೆಚುರಿಟಿ ಈಗಿನ ಮಕ್ಕಳಿಗಿಲ್ಲ. ಅವರು ಟೆಕ್ನಾಲಜಿಯಲ್ಲಿ ಹುಷಾರಿರ್ಬೋದು, ಯಾಕಂದರೆ ಅದನ್ನು ಮಾತ್ರ ಮಾಡಿದ್ದವರು. ಹಾರ್ಡ್ ವರ್ಕ್ ಮಾಡೋದರಲ್ಲಿ ನಿಮ್ಮಷ್ಟು ಹುಷಾರು ನಿಮ್ಮ ಮಕ್ಕಳಿಲ್ಲ. ನೀವು ಹೌದಲ್ಲ ನೋಡಿ, ನೀವೊಂದು ಸಸ್ಟೈನ್ ಇರ್ತದೆ, ಇಲ್ಲ ಏನಾದರೂ ಹೆಚ್ಚು ಕಡಿಮೆ ಇದೆ ನಾನೇ ಮಾಡಬೇಕು, ಆಮೇಲೆ ಜವಾಬ್ದಾರಿ ನನಗಿರ್ತದೆ ಅಂತ ಆ ಜವಾಬ್ದಾರಿಯುತವಾಗಿ ಕೆಲಸ ಮಾಡುವ ಯಂಗ್ಸ್ಟರ್ಸ್ ಭಾಳ ಕಡಿಮೆ ಇದ್ದಾರೆ. ಇನ್ಫೋಸಿಸಲ್ಲಿ ನಾರಾಯಣಮೂರ್ತಿ ಹೇಳ್ತಾ ಇದ್ದರು, ಮೊದಲು 1,000 ಜನ ಎಂಪ್ಲಾಯೀಸ್ ಬಂದರೆ 300 ಜನ ಅದರಲ್ಲಿ ಬೆಸ್ಟ್ ಇರ್ತಾರೆ ಅಂತ, ನಿಜವಾಗಿ ಎಫಿಷಿಯೆಂಟ್. ಈಗ 10,000ದಲ್ಲಿ 300 ಇರೋದು ಎಫಿಷಿಯೆಂಟ್ ಇರುವವರ ಸಂಖ್ಯೆ. ಹಾಗೆ ಆಗಿದೆ ಪ್ರತಿ ಸ್ಟ್ರೀಮಲ್ಲಿ ಹಾಗೆ, ಯಾವ ಸ್ಟ್ರೀಮು ಹೊರತಲ್ಲ, ಟೀಚಿಂಗ್ ಸ್ಟ್ರೀಮಲ್ಲಿ ಹಾಗೆ. ಆಯಾ ಫೀಲ್ಡಲ್ಲಿ ಅದರದ್ದು ಬಾಸ್ ಹತ್ರ ಮಾತಾಡಿದರೆ ನಿಮ್ಗೆ ಅವ್ರು ಹೇಳ್ತಾರೆ, ಆ ಡಿಫಿಕಲ್ಟಿ ಗೊತ್ತಾಗ್ತದೆ. ಆದ್ದರಿಂದ ಮತ್ತು ಮಕ್ಕಳಿಗೆ ಯಾವತ್ತೂ ಸೆಲ್ ಫೋನನ್ನು ಕೊಡಲೇಬಾರ್ದು. ಎಸ್ಪೆಷಲಿ ಅವರು ಕಲಿಯೋದು ಕರೆಕ್ಟ್ ಕಲ್ತರೆ ಮಾತ್ರ ಲಿಮಿಟೆಡ್ ಯೂಸ್ ಆಗಿ ಅವರಿಗೆ ಸೆಲ್ ಫೋನನ್ನು ಕೊಡ್ಬೋದು. ಎಕ್ಸಾಮ್ ಟೈಮಲ್ಲಿ ಸೆಲ್ ಫೋನ್ ಟೋಟಲಿ ಇಲ್ಲ. ಇದು ಹೇಗಾಗ್ತದೆ ಅಂತ ಹೇಳಿದರೆ, ಪೂಜೆ ಮಾಡುವ ಪುರೋಹಿತರು ಪೂಜೆ ಮಾಡುವಾಗ ಮಧ್ಯದಲ್ಲಿ ಸೆಲ್ ಫೋನ್ ಯೂಸ್ ಮಾಡಲಿಕ್ಕಾಗ್ತದೆ? It doesn't look good ಅಲ್ಲ. ಈಗ ನಿಮ್ಮ ಮನೆ ಪುರೋಹಿತರೇ ಪೂಜೆ ಮಾಡುವಾಗ ರಿಂಗ್ ಬಂತಂತ ಒಂದು ನಿಮಿಷ ಅಂತ ಪೂಜೆ ಬಿಟ್ಟು ಇದು ಮಾಡಿದೆ ಬೇಡ. ನೀವು ಈಗ ನಾನು ಯಾವಾಗಲೂ ಕ್ಲಾಸಲ್ಲಿ ಎಕ್ಸಾಂಪಲ್ ಕೊಡ್ತೇನೆ. ಎಕ್ಸಾಮ್ ಹತ್ತಿರ ಬರುವಾಗ ಮಕ್ಕಳು ನಿಜವಾಗಿ ಸೀರಿಯಸ್ ಇರಬೇಕು, ಪಾಠದ ಟೈಮಲ್ಲಿ ಸಹ ಸೀರಿಯಸ್ ಇರಬೇಕು, ಕ್ಲಾಸಲ್ಲಿ ಚೆಂದ ಮಾಡಿ ಪಾಠ ಕೇಳಬೇಕು. ಮೂಲ ಮಂತ್ರ ಇದೆ, ಕ್ಲಾಸ್ ಇರುವಾಗ you be a Roman in Rome. ನೀವು ಚೆಂದ ಮಾಡಿ ಪಾಠ ಕೇಳಿದರೆ 50% of your problem will be solved. Very important, with utmost attention. Class ಆದ ಮೇಲೆ ಬೇಕಾದರೆ ನೀವು ಸ್ವಲ್ಪ ಪಟಿಂಗತನ ಸಣ್ಣ ಸಣ್ಣದು ಮಾಡಿ, ತೊಂದರೆ ಇಲ್ಲ, ಸಣ್ಣ ಸಣ್ಣದು ಆ್ಯಸ್ ಪರ್ their nature ಮಾಡಿ, ವಯೋ ಸಹಜವಾಗಿ. ಬಟ್ ಪಾಠ ಮಾಡಿ, ಏ ಇಲ್ಲ ಪಾಠದ ಸ್ಯಾಂಟಿಟಿ ಬೇರೆ, ನಾನು ಹಾಗೇ ಇರಬೇಕು. ನೀವು ಕ್ಯಾಮರಾ ಹಿಡ್ಕೊಂಡು ಕೂತ್ಕೊಳ್ಳೋ, ಅದು ಬೇರೆ ಟೈಮಲ್ಲಿ ಎಂಥದ್ದು ಮಕ್ಕರ ಮಾಡೋದೆಲ್ಲ ಓಕೆ. ಕ್ಯಾಮರಾ ಹಿಡ್ಕೊಂಡ್ರ ಮೇಲೆ ಏ ವಾವ್ ಏನು ಸ್ನ್ಯಾಪ್ ಮಾರ್ರೆ ಇವರದ್ದು ಅಂತ ಹಾಗೆ ಬರಬೇಕು. ಆ ಸೀರಿಯಸ್ನೆಸ್ ಇರುತ್ತೆ. ಹಾಗಿದ್ದರೆ ಮಾತ್ರ ಉದ್ಧಾರ ಆಗೋದು ನಾವು. ಯುವಶಕ್ತಿಯಲ್ಲಿ ಎಷ್ಟು ಯುವಶಕ್ತಿ, ಎಷ್ಟು ಯುವಕರು ಅವರವರ ಜವಾಬ್ದಾರಿಗೆ ಸರಿಯಾಗಿ ಮಾಡ್ತಾ ಇದ್ದಾರೆ. ಯಂಗ್ಸ್ಟರಲ್ಲಿ ತುಂಬ ಅಂದರೆ ಜಸ್ಟ್ ಯುವ ಫೀಲ್ಡಿಗೆ ಬಂದಿದ್ದಾರಷ್ಟೇ, ಆ ಸ್ಟ್ರೀಮಿಗೆ 15, 16, 17 ಆ ಫೀಲ್ಡಿಗೆ ಆ ಘಟ್ಟಕ್ಕೆ ಬಂದಿದ್ದಾರಂತಾದರೆ ನಾವು ಅವರನ್ನು ಫ್ರೀ ಬಿಡೋದಲ್ಲ. From a distance we got to monitor them parents. ಇದು ಪೇರೆಂಟ್ಸಿಗೆ ಕಿವಿ ಮಾತು. From a distance we got to monitor. Parents ಆಗಿ ಆ ಕೆಲಸ ಮಾಡಲೇಬೇಕು. ಅವರು ಕರೆಕ್ಟ್ ದಾರಿಯಲ್ಲಿದ್ದರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಅಂತಾದರೆ ಚೆಂದ ಮಾಡಿ, ಇಲ್ಲ ನೋಡು ಕರೆಕ್ಟ್ ದಾರಿಯಿಂದ ಆಚೆ ಹೋಗ್ತಾ ಇದೆ ನೀನು, ಈ ದಾರಿಗೆ ಕರೆಕ್ಟ್ ಬರಬೇಕು ಅಂತ ಮಾಡುವ ಜವಾಬ್ದಾರಿ ಪೇರೆಂಟ್ಸಿಗೆ.
ಇಲ್ಲ, ನಾನು ಹಾಗೆ ಮಾಡಲಿಕ್ಕೆ ಆಗೋದು, then don't expect from your children what they have to become.